ನಾವು ಮಾರ್ಟ್ಗೆ ಹೋಗ್ತೀವಿ ಗೊತ್ತಾ, ಅಲ್ಲಿ ನೀವು ಸಾರಿ ಹೇಳ್ತಾ ಇರ್ಬೇಕು ನಾನು ಹಿಂದೆ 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 ಬಂದು, ವಿತೌಟ್ ಎನಿ ರೀಸನ್.
ಮಾತೇ ಇಲ್ಲ ಪಾಪ ನಿಮ್ಗೆ. ಹೆಂಡ್ತಿಗೆ ಗಂಡ ಸಾರಿ ಕೇಳತ್ತಪ್ಪ.
ನೀವು ಕೇಳಿದೀರಾ ನಿಮ್ಮ ಹೆಂಡತಿಗೆ ಸಾರಿ?
ನಾ ಕೇಳಿಲ್ಲ, ನಾ ಕೇಳಿ. ಸಾರಿ ಮೌಲ್ಯ, ನಿಜವಾಗ್ಲೂ ಸಾರಿ ಮೌಲ್ಯ, ಸಾರಿ ಕಣೆ Moulya. Okay, sorry Moulya, sorry sorry. ಇನ್ನೊಂದ್ಸರಿ ಹೇಳು.
ಇಷ್ಟೇ ನಮ್ದು. Welcome back to Promou Vlogs.
ಕೊನೆಯ ಭೇಟಿ ಅಂತ ನಾನು ಅಂದುಕೊಂಡಿದ್ದೆ, ಪುನಃ ಪುನಃ ಭೇಟಿಯಾಗಿದ್ದೆ.
ಇಷ್ಟೊಂದು ಜೋಶಲ್ಲಿ ಹೇಳ್ತಾ ಇದ್ದೀನಿ. ಸೊ ಈಗ ಆನವ್ನ ಕರ್ಕೊಂಡು ಹಾಸ್ಪಿಟಲ್ಗೆ ಹೊರಟಿದ್ದೀವಿ. ಈಗ ಸಮಯ ಬಂದು 11:25 ಆಗಿದೆ. ಬೆಳಗ್ಗೆನೂ ಜ್ವರ ಬಂದಿತ್ತು. ಆಲ್ರೆಡಿ 5 ಡೇಸ್ ಆಗಿರೋದ್ರಿಂದ it's better ಆನವ್ನ ಕರ್ಕೊಂಡು ಹಾಸ್ಪಿಟಲ್ಗೆ ಹೋಗೋದು ಅಂತ. ಈಗ ಪೂಜೆ ಮಾಡಿ ತಿಂಡಿ ತಿಂದು ಬೇಸಿಕ್ ನಮ್ಮದೇನು ಕೆಲಸ ಇದೆ ಅದೆಲ್ಲ ಮುಗಿಸಿ ಹೊರಟಿದ್ದೀವಿ.
Aisha, love you.
Ishma ಹೋಗ್ಬಿಟ್ಟು ಬರ್ತೀವಿ ಸ್ವಲ್ಪ ಹೊತ್ತಷ್ಟೇ, ಓಕೆನಾ? ತಮ್ಮ ಹಿಂಗೆ ಹಾಸ್ಪಿಟ್ಲಿಗೆ ತೋರಿಸ್ಬಿಟ್ಟು ಬರೋದು.
ಓಕೆ.
ಹಾಂ, ಹುಷಾರು, ಗಲೀಜ್ ಮಾಡಬೇಡ, ಸೋಫಾ ಮೇಲೆ ಕುತ್ಕೊಂಬೇಡ, ದೊಡ್ಡ ರಾಜ್ಕುಮಾರ್ ಅಂತ. ಅದಾಯ್ತಾ? ಬೊಬ್ಬಾಯ್ ಬೊಬ್ಬಾ. ಎಷ್ಟು ಬ್ಯಾಕ್ ಟು ಬ್ಯಾಕ್ ಕೆಲಸ ಅಂತಂದ್ರೆ Pratheek ಅವ್ರಿಗೆ ಸ್ವಲ್ಪ ಹುಷಾರ್ ತಪ್ಪದಂಗೆ ಆಗ್ಬಿಟ್ಟಿದ್ದಾರೆ. ಓ ಚುಚ್ಚು, 2 ಸಲ ವಾಮಿಟ್ ಆಗಿದೆ.
ಮತ್ತೆ
ಹಾ, ನಿನ್ನೆ ರಾತ್ರಿ
ಪಾಪ ಇದು ಎಂಟು ಸ್ಕ್ಯಾನ್ ಯಾವಾಗಲೂ
NT scan ಬಂದು 22ನೇ ತಾರೀಕು.
22.
ದೊಡ್ಡ ಹಿಂಗೆ ಕೆಮ್ತಾ ಇದ್ದಾನೆ ನನ್ನ ಮಗ. ಸೊ ಜೊತೆಗೆ ಈ ಕ್ಲೈಮೇಟ್ ಬೇರೆ ನೋಡಿ ಹೆಂಗಿದೆ ವಿಚಿತ್ರವಾಗಿ. ಇದು ಕೆಮ್ತಿದೆ ಈ ಬೇಬಿನೂ.
ಇಲ್ಲ, ಇದು ನೋಡಕ್ ಹಿಂಗಿದೆ, ಸೆಕೆ ಇದೆ ಕ್ಲೈಮೇಟ್.
ಆಮೇಲೆ ಅವಾಗವಾಗ ಸಡನ್ ಆಗಿ ಮಧ್ಯಾಹ್ನ ಎಲ್ಲ ಅಷ್ಟು ಉರಿ ಬಿಸಿಲಿರುತ್ತೆ. ಪದ್ಮಾ, ಆಯ್ ಪದ್ಮಾ,
ಓ ಪದ್ಮಾ ಅಂದಿದ್ದು
ಬಾಯ್ ಬಾಯ್.
ಮೌಲ್ಯಶ್ರೀ. ಕಫ ಆಗ್ಬಿಟ್ಟಿದೆ ಸಾಹೇಬ್ರಿಗೆ ಫುಲ್ಲು.
ಎಲ್ಲಿ ಹೋಗ್ತೀರಾ? ವೆಯ್ಟ್ ಮಾಡ್ತಾ ಇರ್ತೀನಿ, ನಾನು ಕರಿತೀನಿ, ಅವಾಗ ಬಂದ್ಬಿಡಿ, ಸರಿನಾ?
ಸ್ಲೋ ಅನ, ಸ್ಲೋ ಅನ, ಸ್ಲೋ ಸ್ಲೋ.
ವೆಯ್ಟ್ ಚೆಕ್ ಮಾಡ್ಬೇಕು. ನಾವು ಕರ್ಕೊಬಂದು.
ನನಗೆ ಇವತ್ತು ವ್ಯಾಕ್ಸಿನೇಷನ್. ಅಲ್ಲಿ ನೋಡು, ಅಲ್ಲಿ ನೋಡು, ಅಲ್ಲಿ ನೋಡು.
ಒಂದು ಟೆಂಪಲ್ ಕರ್ಕೊಂಡು ಹೋಗಿದ್ದೆ ನಾನು, ಸಿಕ್ಕಾಪಟ್ಟೆ ಸೌಂಡ್ ಮಾಡ್ತಾ ಇದ್ರು.
ಅವರಿಗೆ
ನೆಬುಲೈಸೇಷನ್
ನೆಬಲೈಸೇಷನ್ ಮಾಡಬೇಕು ಅಂತ. ಈಗ ಅದನ್ನ ರೆಂಟೆ ತಗೊಳ್ಳೋದ ಅಥವಾ ಪರ್ಚೇಸ್ ಮಾಡೋದ ಅಂತ ಅಂದ್ಬಿಟ್ಟು ಯೋಚನೆ ಇದೆ. ಓಕೆ, ಇದು ಒಂದೊಂದನೇ 4-4 ಸಾವಿರ ಇದು. ಇದು
ಅಲ್ಲಿ ಲಾಸ್ಟ್ ಟೈಮ್ ಯಾವಾಗ ಹಾಕಿದ್ವಲ್ಲ ಅದರದ್ದು.
ನೋಡಿದ್ರ ಡಾರ್ಲಿಂಗ್ಸ್, ಆಲ್ಮೋಸ್ಟ್ 9,000. ಇದು ಪರವಾಗಿಲ್ಲ. ಒಂದ್ಸತಿ 13,000 ಆಗಿತ್ತು ಒಂದ್ಸತಿ ವ್ಯಾಕ್ಸಿನ್ಗೆ. ಎಲ್ಲ ಪ್ರಿಪೇರ್ ಆಗಿರ್ಬೇಕು. ಆದರೆ ಇಲ್ಲಿಗೆ ಮುಗ್ದಿಲ್ಲ, ಇಲ್ಲಿ ಬರ್ತಾ ಇದೆಯಲ್ಲ, ಇಲ್ಲಿ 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 ನನ್ನ ಮಗಳು.
ಆಮೇಲೆ ಪಾಪ ನಮ್ಮ ಡಾಕ್ಟ್ರು ಏನಕ್ಕೆ ಬರ್ತೀರಾ ಏನಕ್ಕೆ ಬರ್ತೀರಾ ಅಂತ ಕೇಳ್ತಾರೆ.
ಹಾಂ, ಆದರೆ ಡಾಕ್ಟ್ರುಗಳು ಹಂಗೆ ಹೇಳಲ್ಲ, ಅವ್ರಿಗೆ ಬಿಸ್ನೆಸ್ ಆಗ್ಬೇಕು ಅವ್ರಿಗೆ. ಆದರೆ
ಅದು ಈಗಿನ ಇದ್ರಲ್ಲಿ
ನಮ್ಮ ಡಾಕ್ಟ್ರು ನಾವು ಲಾಸ್ಟ್ ವ್ಲಾಗಲ್ಲೂ ಹೇಳಿದ್ದು,
ಅದಕ್ಕಿಂತ ಹೆಚ್ಚಾಗಿ ಅವ್ರದ್ದು ಕೇರ್ ಏನಂದ್ರೆ ಇಲ್ಲೆಲ್ಲ ಇನ್ಫೆಕ್ಷನ್ ಇರುತ್ತೆ ಮಕ್ಳಿಗೆ, ಕರ್ಕೊ ಬರಬೇಡಿ ಅಂತ.
ಬೇರೆ ಮಕ್ಕಳಿಗೆ ಹುಷಾರಿರಲ್ಲ, ಅವರೆಲ್ಲ ಬಂದಿರ್ತಾರೆ, ನಿಮಗೆ ಚೆನ್ನಾಗಿರೋ ಮಗುನೂ ಹುಷಾರು ತಪ್ಪಿಡುತ್ತೆ, ಜಾಸ್ತಿ ಕರ್ಕೊಂಬರಕ್ಕೆ ಹೋಗ್ಬೇಡಿ, ಫೋನ್ ಇರೋದೇನಕ್ಕೆ ಅಂತೆಲ್ಲ ಹೇಳ್ತಾರೆ. ನಮ್ಮ ಡಾಕ್ಟರ್
ಮಗುನ ಎಲ್ಲ ಹೆಂಗ್ ಮಾಡ್ತೀರಾ ಮೇಡಮ್ ನೀವು ಅಂತ ಕೇಳ್ತಾ ಇದ್ರು ಅವರು. ಎಲ್ಲ ಮುಗಿಸಿ ನಮ್ಮ ಅಮ್ಮನ್ನ ಕರ್ಕೊಂಬರೋದಕ್ಕೆ ಹೋಗ್ತಾ ಇದ್ದೀವಿ. ನಮ್ಮಮ್ಮಗೂ ಹುಷಾರಿಲ್ಲ, ಇವತ್ತು ಸ್ವಲ್ಪ ಬೆಟರ್ ಆಗಿದ್ದಾರೆ.
ಕಮೆಂಟ್ ಮಾಡಿ, ಎಲ್ಲ ಕುಶಲವೇ ಕ್ಷೇಮವೇ ಎಲ್ಲ ಊರಲ್ಲೂ, ಅಥವಾ ನಮ್ಮ ಊರಲ್ಲಿ ಮಾತ್ರ, ಅಥವಾ ನಮ್ಮ ಸುತ್ತಮುತ್ತ ಫ್ಯಾಮಿಲಿಯಲ್ಲಿ ಮಾತ್ರ ಹಿಂಗಾಗ್ತಿದ್ಯಾ? I don't know.
ಅಂತಾರೆ ಬಾರು ನನ್ನ ಸ್ವಾಮಿ.
ಅಯ್ಯೋ, ಯಾವಾಗ ತೆಗಿಬೇಕಾ ಅಂತ ಕಾಯ್ತಾ ಇದ್ದಾಳೆ ಅಮ್ಮಮ್ಮಗೋಸ್ಕರ.
ಹೆಂಗ್ ನೋಡ್ತಾವ ನೋಡು.
ನೋಡೋದ್ ನೋಡ್ರಿ ಅಲ್ಲಿ.
ಬಾ ಬಾ,
ಬಾಯ್ ಬಾಯ್, ನಾವು ಟಾಟಾ, ಬಾಯ್ ಬಾಯ್
ಟಾಟಾ,
ಬಾಯ್ ಅನು,
ಬಾಯ್ ಬಾಯ್.
ಬಾಯ್.
ಮಿಸ್.
ಹಾ, ಬಾಯ್ ಬಾಯ್. ಬಾಯ್ ಬಾಯ್.
ಆನವ್ನ ಅವ್ರ ಅಜ್ಜಿನ ಬಿಟ್ಟು ನಾವು ಸ್ವಲ್ಪ ರೇಷನ್ ತರೋದಕ್ಕೆ ಹೋಗ್ತಾ ಇದ್ವಿ.
ಸೊ ಇವತ್ತಿನ ಟೈಟ್ಲ್
ಆನವ್ನ ಅವ್ರ ಅಜ್ಜಿನ ಬಿಟ್ಟು ನಾವು ಸ್ವಲ್ಪ ರೇಷನ್ ತರೋದಕ್ಕೆ ಹೋಗ್ತಾ ಇದ್ವಿ. ಏನಮ್ಮ ಹೇಳಿ ಇನ್ನೊಂದ್ಸಲ.
Kengeri wholesale price
Kengeri wholesale price ಅಂಗಡಿ.
ಅಂಗಡಿ ಅಂತ ಅನ್ಕೊಂಡು.
ಏನು?
ನೀವು ಹೋಗಕ್ ಯಾರಿಗೆ ಹೇಳ್ತಿದ್ರ ಅಕ್ಕಗೆ?
ಅಡ್ರೆಸ್ ಹೇಳಿ ಅಂತಂದ್ರೆ ಅಲ್ಲಿ ಕೆಂಗೇರಿಲಿ ದೊಡ್ಡ ಅಂಗಡಿ ಐತೆ, ಹೋಗಿ.
ಹಾ,
ಹೋಲ್ಸೇಲ್ ಪ್ರೈಸ್ದು
ಹೋಲ್ಸೇಲ್ ಪ್ರೈಸ್ ಐತೆ.
ಅದ್ ಹೆಂಗ್ ಹುಡ್ಕೋದು
ಎಷ್ಟು ಕೆಂಗೇರಿಲಿ ದೊಡ್ಡ ಅಂಗಡಿ ಹೋಲ್ಸೇಲ್ ಪ್ರೈಸ್.
ನೀವೇ ಹೇಳಿ, ಹೆಂಗ್ ಹುಡ್ಕೋದು?
ಅದ್ ಹಾಕಿದ್ರೆ ಅದ್ರದ್ದು ಹತ್ರ ಇರೋದೆಲ್ಲ ಬರ್ತದಲ್ವ, ಗೊತ್ತಾಯ್ತದೆ.
ಈಗ ವಿಶಾಲ್ ಮಾರ್ಟು, ರಿಲಯನ್ಸು, ಆ ಥರ
ವಿಶಾಲ್ ಅದಲ್ಲ ಕಣವ, ವಿಶಾಲ್ ಮಾಟ
ಕೆಂಗೇರಿ ಹೋಲ್ಸೇಲ್ ಅಂಗಡಿ.
ಮೆಟ್ರೋನಾ ಈ ಥರ ಹತ್ರ ಅಲ್ಲಿ ಕೇಳಿ.
ಅಂಗಡಿ ಐತೆ ಗೊತ್ತಾ? ಮಾದಕ್.
ಬಾಯ್. ಯಾವತ್ತೂ ಅಡ್ರೆಸ್ ಹೇಳಲ್ಲ ನಮ್ಮಮ್ಮ. ಅದೇ ಅಲ್ಲಿ, ಅದೇ ಅದ್ರ ಹತ್ರ.
ಓಕೆ, ಹೋಲ್ಸೇಲಲ್ಲಿ ತುಂಬ ಚೆನ್ನಾಗಿ ಕ್ವಾಲಿಟಿಯಾಗಿ ಪ್ರೈಸಲ್ಲೂ ಚೆನ್ನಾಗಿರೋ ಥರ, ಅಂದರೆ I mean ಕಡಿಮೆಗೆ ಸಿಗೋ ಥರ ಎಲ್ಲಾದ್ರೂ ಗೊತ್ತಿದೆಯಾ ನಿಮಗೆ? ಉಳ್ಳಾಲು, ನಾಗರಬಾವಿ, ಕೆಂಗೇರಿ ಈ ಸೈಡಲ್ಲಿ ಹೇಳಿ. ಈ ಮೆಟ್ರೋ ಬಿಟ್ಟು
ಕಮೆಂಟ್ ಮಾಡಿ. ಏನ್ ಕೊಡಿಸ್ತೀರಾ? ಆಚೆ ಕರ್ಕೊಂಡ್ ಬಂದಿದ್ದೀರಲ್ಲ,
ಏನು ಬೇಕು ಹೇಳು.
ಬಟರ್ ಫ್ರೂಟ್ ಜ್ಯೂಸ್ ಕೊಡ್ಸಿ.
ನಮ್ಮ ಯಜಮಾನ್ರು ನನಗೋಸ್ಕರ ಇವಾಗ ಮಾವಿನಕಾಯಿ ತರಕ್ ಹೋಗ್ತಾ ಇದ್ದಾರೆ ಗಾಯ್ಸ್. ಕಮಾನ್ Pratheek, ಹೋಗಿ ನಮ್ ಡಾರ್ಲಿಂಗ್ಸ್ನು ಕರ್ಕೊಂಡು ಹೋಗಿ.
ಓಕೆ, ಆದರೆ
ಚೆನ್ನಾಗಿರೋ ತಗೊಬನ್ನಿ, ಕೆಂಪ್ ಕೆಂಪಿಗೆ ಕೆಂಪ್ ಕೆಂಪಗಿರ್ಬೇಕು ಮೇಲೆ.
ನೀವು ಇಲ್ಲೆಲ್ಲ ಮಾತಾಡಕ್ಕೆ ಹೋಗ್ಬೇಡಿ, ಓಕೆ?
ಓಕೆ ಚಿನ್ನು.
ಏ ನಂಗೆ ಹಂಗೆಲ್ಲ ಹಾಕ್ಬೇಡ ನನಗೆ. ಇವು ಏನು ಗೊತ್ತಾಡಲ್ಲ ಸುಳು, ಎಲ್ಲೆಲ್ಲ ಇವು ಕ್ಲಿಪ್ಪೆಲ್ಲ ತೆಗ್ದು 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 ಸಿಕ್ಸ್ಬಿಟ್ಟಿರ್ತಾಳೆ, ನಂಗೆ ಗೊತ್ತೇ ಇರೋದಿಲ್ಲ. ನಾನು
ಅದೊಂದು ಯಾವ್ದೋ ಒಂದು ವಿಡಿಯೋಲಿ ನೋಡಿದೆ, ಅವ್ರ ಗಂಡಂಗೆ ಕ್ಲಿಪ್ ಹಾಕಿದ್ರೆ ಅವನು ಎಲ್ಲಾ ಕಡೆ ಅದನ್ನ ಹಾಕೊಂಡು ಓಡಾಡ್ತಾನಂತೆ, ಟಚ್ ಮಾಡಕ್ಕೂ ಬಿಡಲ್ಲ ಯಾರಿಗೂ.
ಹ್ಞೂ ಹ್ಞೂ
ನೀನ್ ನೋಡಿದ್ರೆ ಕಂಪ್ಲೇಂಟ್ ಮಾಡ್ತಾ ಇದೆಯಲ್ಲ ಪಾಪ.
ಹಾಂ, ಮತ್ತೆ ಎಲ್ಲೆಲ್ಲೋ ಹಾಕ್ಬಿಟ್ಟು ನನಗೆ ಬಿಂದಿಯೆಲ್ಲ ಹಾಕ್ಬಿಟ್ಟಿರ್ತಾಳೆ, ಗೊತ್ತೇ ಆಗೋದಿಲ್ಲ ನನಗೆ.
That is called cuteness.
Cute sweet ಇದೆಯಾ ಸರ್? ಸಿಹಿ ತಿನ್ನು ನೋಡಿಲ್ಲ. ಹೆಂಗೆ ಕೆಜಿ? ಹೌದು ಹೌದು, ತಿಂದಿದ್ರೆ ಹೇಳ್ಬೇಕು, ತಿಂದು ನೋಡಿಲ್ಲ ಅಂತ. ಓಕೆ, ಎಷ್ಟು ಕೆಜಿ? 1 ಕೆಜಿ ಕೊಡ್ತೀರಾ? ಓ, 3ಕ್ಕೇ 1 ಕೆಜಿ ಆಗ್ಬಿಡುತ್ತಾ? ಈಗ ಸೀಸನ್ ಇಲ್ಲ ಅಂತ ಕಾಸ್ಟ್ಲಿನ ಹೆಂಗೆ?
ಸೀಸನ್ ಇಲ್ಲ ಅಣ್ಣ. ಇಲ್ಲ ಅಂದ್ರೆ 30 ರೂಪಾಯಿ 40 ರೂಪಾಯಿ ಕೆಜಿ.
ಓಕೆ, ಹಾಂ, ಅದೇ ಅದೇ ಅನ್ಕಂಡೆ. ಕೊಡಿ. ಸೀಸನ್ ಇಲ್ಲ ಅಂತ ಆ್ಯಕ್ಚುಲಿ 100 ರೂಪಾಯಿ ಇದೆ, ಇಲ್ಲಾಂದರೆ 30 ರೂಪಾಯಿ ಇರ್ತಿತ್ತಂತೆ. ನೋಡಿ, ಇವ್ರ ಹತ್ರ ಎಲ್ಲ ಬಾರ್ಗೇನೇ ಮಾಡೋಂಗಿಲ್ಲ ಪಾಪ, ಅವರೇ ಒಂದು ಸ್ಮೈಲಲ್ಲಿ ಹೀ ಅಂತ ಅಂದ್ಬಿಡ್ತಾರೆ. ಓಕೆ, ಎರಡು ಹಣ್ಣು ದೊಡ್ಡದು, ಒಂದು ಹಣ್ಣು ಚಿಕ್ಕದು. ತೊಳಿ ಮೇಡಮ್.
ನೀವು ಏನಾರ ಒಂದು ವಸ್ತುಗೆ ನನ್ನ ಹೋಲ್ಸೋದಾದ್ರೆ ಯಾವ ವಸ್ತುಗೆ ಹೋಲಿಸ್ತೀರಾ?
ನಾನು
ಹಾ,
ವಸ್ತುನಾ?
ಎನಿ ನಾನ್ ಲಿವಿಂಗ್ ಥಿಂಗ್ಗೆ. ಆಮೇಲೆ ಅದ್ ಹೇಳದ್ಮೇಲೆ ಏನಕ್ಕೆ ಅಂತ ನೀವು ಅದಕ್ಕೆ ರೀಸನ್ ಕೊಡ್ಬೇಕು ನನ್ಗೆ. ನಾನು ಹೇಳ ಸುಮ್ಮನೆ ಒಂದು ಎಕ್ಸಾಂಪಲ್, ನಿಮ್ಗೆ ಈಸಿ ಆಗುತ್ತೆ ನಿಮ್ಗೆ ಹೇಳಕ್ಕೆ ಅಂತ.
ಹ್ಞೂ
ನಾನು ನಿಮ್ಮನ್ನ ಅಮೃತಾಂಜನಿಗೆ ಹೋಲಿಸ್ತೀನಿ, because you are a pain killer. ನಿಮ್ಗೆ ತಲೆನೋವಿದೆ ಆ ಥರ ಎಲ್ಲ ಇರುವಾಗ ಅದನ್ನ ನೀವು ಹೋಗಿಸ್ತೀರಾ.
ಹ್ಞೂ
So you are the solution for the pain ಅಂತ. ಸೊ ಆ ಥರ ನೀವೇನಕ್ಕೆ ಹೋಲಿಸ್ತೀರಾ ಆ ಥರ ಅಂದರೆ? ತುಂಬ ಸ್ಮಾರ್ಟ್, ಆದರೆ ನನ್ನ ವಿಷಯದಲ್ಲಿ ಮಾತ್ರ ಶಟ್ ಡೌನ್ ಆಗಿ ಸ್ವಿಚ್ ಆಫ್ ಆಗಿಬಿಡುತ್ತೆ ಬ್ರೈನು.
ಹೌದು.
ಓವರಾಗಿ ಆಡಬೇಡಿ, ಹೇಳಿ.
ನೀನಾ?
ನೀನಾ ನೀನಾ ಅಂದ್ಬಿಟ್ಟು ಮಲ್ಲಿಗೆ ಕರ್ಕೊಂಡು ಹೋಗ್ಬಿಡ್ತಾರೆ.
I think ಮಾತೇ ಇಲ್ಲ ಪಾಪ ನಿಮ್ಮ.
ಅನ್ರೊಮ್ಯಾಂಟಿಕ್ ಫೆಲೋಸ್ ಇರ್ತಾರೆ ಜಗತ್ತಲ್ಲಿ, ಪಕ್ಕದಲ್ಲಿ ಈ ತರ.
ಅನ್ರೊಮ್ಯಾಂಟಿಕ್.
ಯಾವ್ದಾದ್ರು ಒಂದು ಹೂವಾಗಿ ಹೋಲ್ಸೋದಾದ್ರೆ ಯಾವ ಹೂವಾಗಿ ಹೋಲಿಸ್ತೀರಾ?
ರೋಸಾ.
ನನ್ ರೋಸಾ ಅಲ್ಲೂ question.
Rosa.
Okay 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 guys,
ರೋಸಾ ಹೂವ ಹೂವ ರೋಸಾ ಹೂವ ಆಜಾರು.
thank you thank you thank you. ಕೇಳಿರೋ ಒಂದು ಸಿಂಪಲ್ ಕ್ವಶನ್ಗೆ ಆನ್ಸರ್ ಮಾಡೋಕ್ಕಾಗದೆ ಕಾರ್ ಓಡಿಸ್ತಿರುವಂತಹ Pratheek ಅವರಿಗೆ ಇನ್ನೊಂದು ಪ್ರಶ್ನೆ ಕೇಳಲಾಗುತ್ತದೆ. ನೀವು ನಿಮ್ಮ ಹೆಂಡತಿಗೆ ಸಾರಿ ಕೇಳಿದೀರಾ?
ಅಫ್ಕೋರ್ಸ್, ಸಿಕ್ಕಾಪಟ್ಟೆ ಸತಿ ಕೇಳಿದೀನಿ.
ಸೊ ಈಗ ಒಂದು ಟಾಸ್ಕ್ ಏನಪ್ಪಾ ಅಂತಂದ್ರೆ, ಅದೇ ಸಿಕ್ಕಾಪಟ್ಟೆ ಸಲ ನಾವು ಮಾರ್ಟ್ಗೆ ಹೋಗ್ತೀವಿ ಗೊತ್ತಾ, ಅಲ್ಲಿ ನೀವು ಸಾರಿ ಹೇಳ್ತಾ ಇರ್ಬೇಕು ನಾನು ಹಿಂದೆ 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 ಬಂದು, ವಿತೌಟ್ ಎನಿ ರೀಸನ್.
ಹಾಂ ಹಾಂ
ಹಾ, ಅದು ನೋಡ್ಬೇಕು ಬೇರೆಯವರು ಆ ತರ ಎಲ್ಲಾರು ನೋಡ್ತಿದಾರೆ ಅನ್ವಾಗ, ಏ ಸಾರಿ ಕಣೆ ಸಾರಿ ಕಣೆ ಸಾರಿ ಕಣೆ ಸಾರಿ ಕಣೆ ಅಂತ ಹೇಳ್ಬೇಕು.
ಓ ಹಂಗೆ, ಅಯ್ಯಯ್ಯಪ್ಪ ದೇವ್ರೇ.
ಹಾ, ಛೇ ಪಾಪಚ್ಚಿ ಅಂತ ಅವ್ರು ಅನ್ಕೊಬೇಕು. ನೀವು ಸಾರಿ ಹೇಳೋದ್ನ ಒಬ್ಬ ಗಂಡ್ಮಗುನು ಸಾರಿ ಹೇಳ್ತಾನೆ ಅಂತ ಇವತ್ತು ನಾವು ಮಾರ್ಟಲ್ಲಿ ಪ್ರೂವ್ ಮಾಡಕ್ಕೆ ಹೊರಟಿದೀವಿ.
ಗಂಡು ಮಕ್ಕಳೇ ಸಾರಿ ಹೇಳೋದು. ತೋರ್ಸಿಲಿ, ಗಂಡು ಮಕ್ಕಳೇ ಸಾರಿ ಹೇಳೋದು.
Hello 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 hello, ತಪ್ಪು ತಪ್ಪು ತಪ್ಪು, ಇದೆಲ್ಲ ಸ್ಟೇಟ್ಮೆಂಟು.
ಹೆಣ್ಮಕ್ಳು ಸಾರಿ ಹೇಳ್ತಾರಾ? ಗಂಡು ಮಕ್ಕಳನ್ನೇ ಹೇಳೋದು ಸಾರಿ.
ನೀವು ಸಾರಿ ಹೇಳ್ತೀರಾ ಏನೋ, ನಾವು ಅಲ್ಲಿ ಹೋಗಿ ನೋಡುವ.
ಇದಾ? ಇದು ಎಲ್ಲ ಕಡೆ ಇದನ್ನ ಅಲ್ಲೇ ಹೋಗ್ಬೋದಾಗಿತ್ತಲ್ಲ.
Come on, let's go. ಈಗ ಮತ್ತೆ ಎಲ್ಲಿ ಹೋಗೋದು?
ಫಾಲ್ಕನ್ ಅಂತ ಅಲ್ವೇ ಅಲ್ಲ ಪಾಪ, ಚಾನ್ಸೇ ಇಲ್ಲ. ಅವ್ರು ಅದೇ ಹೇಳ್ತಾರದು.
VR rice world. ಸರಿ, ಅಕ್ಕಿ ತಗೊಬೇಕಾಗಿತ್ತಲ್ಲ, ತಗೊಳ್ಳೋಣ ಬನ್ನಿ ನೋಡಿ Pratheek ಅವ್ರು ಹೇಗ್ ಪರ್ಫಾರ್ಮೆನ್ಸ್ ಮಾಡ್ತಾರೆ ಅಂತ ನೀವೆಲ್ಲ ಕಾದು ನೋಡ್ಬೇಕಾಗಿದೆ.
ಸರಿ ಮೌಲ್ಯ,
ವಾಟ್ ಹಂಗಲ್ಲ, ಸಾರಿ ಮೌಲ್ಯ ಅಂತ ಆಟಿಟ್ಯೂಡ್ ಅಲ್ಲಿ ಹಂಗ್ ಕೇಳೋದಲ್ಲ.
ಸಾರಿ ಅಂದೆ. ಈಗ ಸುಸ್ತಾಯ್ತು ಅದಕ್ಕೆ.
ಮೌಲ್ಯ ಮೌಲ್ಯ ಸಾರಿ ಮೌಲ್ಯ ಮೌಲ್ಯ ಸಾರಿ ಮೌಲ್ಯ ಮೌಲ್ಯ ಸಾರಿ ಮೌಲ್ಯ ಹಂಗ್ ಕೇಳ್ಬೇಕು, ಅವಾಗ ಥ್ರಿಲ್ ಅನ್ಸುತ್ತೆ. ಇಲ್ಲ ಹುಚ್ಚ ತರ ಎಳ್ನೀರ್ ಕುಡ್ಕೊ ಹೋಗಲ್ಲ.
ಅದಕ್ಕೆ ನಾನು ಹೊಟ್ಟೆಗೆ ಇದಿಲ್ಲ, ಅದಕ್ಕೋಸ್ಕರ. ಹ್ಞೂ ಸರಿ ಅಣ್ಣವ್ರೆ, ಹೆಂಡ್ತಿಗೆ ಗಂಡ ಸಾರಿ ಕೇಳುತ್ತಪ್ಪ.
ಸಾರಿ ಕೇಳಬೇಕು.
ಹಾಂ ಸರಿ, ಇವ್ರು ಮುಂದೆನೇ ಕೇಳ್ತಾ ಇದ್ದೀನಿ, ಇವಳಿಗೆ ಸಾರಿ ಕೇಳ್ಬೇಕಂತೆ.
ಸಾರಿ
ಸಾರಿ ಕಣೆ.
ಅಲ್ಲಲ್ಲ, ದೊಡ್ಡ ತಪ್ಪು ಮಾಡಿದ್ರೆ ಕೇಳ್ಬೋದು.
ಹಾಂ, ಸುಮ್ಮನೆ ಕೇಳ.
ನೀವು ಕೇಳಿದೀರಾ ನಿಮ್ಮ ಹೆಂಡತಿಗೆ ಸಾರಿ?
ನಾ ಕೇಳಿಲ್ಲ, ನಾ ಕೇಳಿಲ್ಲ.
ಕೇಳಿಲ್ವಾ? ನೋಡಿ ನೋಡಿ, ಇಲ್ಲೇ ಸಾಕ್ಷಿ. ಕೇಳಿಲ್ವಾ? ನಿಮ್
ಯಾರು
ಸರಿ ಬಾ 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 ಬಾ.
ಹೆಂಡತಿ ಕೇಳ್ತಾರ ಸಾರಿ?
ಅವ್ರು ಕೇಳ್ತಾರೆ, ನಮ್ಮ ಹತ್ರ ಕೇಳ್ತಾರೆ ಅವ್ರು.
ನಾನು ಹೇಳಿದ್ದೀನಿ, ಸಾರಿ ಕೇಳಿದ್ದೀನಪ್ಪ.
ಆರ್ಭಟ ಆರ್ಭಟ ಗಂಡು ಮಕ್ಕಳಿದು
ಏ ಏನಿಲ್ಲ, ಗಂಡು ಮಕ್ಕಳೇ ಸಾರಿ ಕೇಳೋದು,
ಇದೆಯಾ?
ಗಂಡು ಮಕ್ಕಳೇ ಸಾರಿ ಕೇಳೋದು ಬಾ.
ಅಲ್ಲಿ ಹೇಳಿಲ್ವಾ ಸರ್ ಹೇಳಿದ್ರು.
ಒಬ್ಬೊಬ್ರು ಹಂಗಿರ್ತಾರೆ ಪಾಪ, ಏನೋ ತಪ್ಪು ಮಾಡ್ದೇನೆ ಹಾಗೆ
ಸರಿ ಸರಿ, ಕೇಳಿ ಕೇಳಿ.
ಸಾರಿ ಕೇಳೋದಲ್ಲ ಮತ್ತೇನು.
ಹಂಗಲ್ಲ, ಇಂಟೆನ್ಸ್. ಮೌಲ್ಯ ಸಾರಿ ಕಣೆ ಸಾರಿ ಕಣೆ ಸಾರಿ ಕಣೆ ಹಂಗ್ ಕೇಳು.
ಅಯ್ಯೇ ಯಪ್ಪ, ಇದು ತುಂಬ ಓವರ್ ಪಾಪ. ನಾನು ಸಾರಿ ಕೇಳ್ಬೇಕು ಕೇಳ್ತಾ ಇದೀನಿ ಅಷ್ಟೇ.
ಪಾಪ ಅದೊಂದು ಟಾಸ್ಕ್ ತರ ತಗೊಳ್ಳಿ.
ಹ್ಞೂ, ಟಾಸ್ ಥರನಾ?
ಯಾಕೆ ಗಾಡಿ ಗಾಡಿ ಕೊಡಿ ನೀವು ಅದನ್ನು. ಫಸ್ಟ್ ಟೈಮ್ ಬಂದಿರೋದು, ಅಷ್ಟು ದೊಡ್ಡದಾಗಿದೆ.
ಏ
ಸಾರಿ ಮೂಲ್ಯ, ನಿಜವಾಗ್ಲೂ ಸಾರಿ ಮೌಲ್ಯ.
ಪರವಾಗಿಲ್ಲ ಬನ್ನಿ.
ಕಾಲು ಬಿದ್ಬಿಡ ಮೂಲ್ಯ.
ಬೇಡ ಬೇಡ ತಗೊಳ್ಳಿ, ನನ್ನಿಷ್ಟ.
ಇಷ್ಟು ಸಾಮಾನು ಬಂದಿದೆ, ಎಷ್ಟು ಬಿಲ್ ಆಗುತ್ತೆ ಏನೋ ಗೊತ್ತಿಲ್ಲ ಮೌಲ್ಯ. ಶ್ರೀ ಪಳ್ಳ್ಯಾರ್, ಏ ರಿಯಲಿ ಸಾರಿ ಕಣೆ.
ಹಾ, ನೀವೇನೋ ಮರ್ತೋಗ್ಬಿಟ್ಟಿದ್ದೀರಾ.
ಬಿದ್ಬಿಡ್ಲಾ ಕಾಲಿಗೆ? ಹೇಳು, ಬಿದ್ಬಿಡ್ಲಾ?
ಇರ್ಲಿ ಇರ್ಲಿ ಬಿಡಿ, ಕ್ಷಮಿಸಿದೀನಿ.
ಇನ್ನೊಂದ್ಸರಿ ಹೇಳು.
ಇಷ್ಟೇ ನಮ್ದು.
ಇಷ್ಟೇ ಅವ್ರದಂತ. ಓಕೆ, 2 ತಿಂಗಳು ನೋಡ್ತೀನಿ ಬಾ.
2 ತಿಂಗಳು ಒಂದ್ಸಲ ನೋಡಿ ಬೇಕಾದ್ರೆ.
ಪಾಪ ನೆಕ್ಸ್ಟ್ ವೀಕಿಗೆ ಮತ್ತೆ ಬರ್ತೀಯ, ಅದಿಲ್ಲ ಅಂತ ನೀನು.
ಇಲ್ಲ
ಚಿನ್ನು, ನಂಗೂ ನಿಂಗೂ ಆಗೋದಾಗಿ ಒಟ್ಟಿಗೆ ತೊಗೊಂಬಿಡು, ಒಟ್ಟಿಗೆ ತೊಗೊಂಬಿಡು ಅಂತಂದಾಗ ನೀವು ಒಂದು 2 ದಿನ ಬಿಟ್ಬಿಟ್ಟದು ಸರಿ ಬಾ. ಅದು ಹೆಂಗಿದ್ರು ವ್ಲಾಗ್ ಮಾಡ್ತೀವಲ್ಲ, ನೋಡೋಣ.
ಹಾ
ಹಾಂ, ಹೋಗಿ ಬಂದು ಆಲ್ಮೋಸ್ಟ್ 8,000 ಬಿಲ್ಲೇ ಆಯ್ತಲ್ಲಪ್ಪ. ಸಾರಿ ಕಣೆ ಮೌಲ್ಯ.
ಇರ್ಲಿ ಬಿಡಿ.
ಹಿಂಗೆಲ್ಲ ಎಲ್ಲರೂ ಇದ್ದಾರೆ, ಎಲ್ಲರೂ ಮುಂದೆ ಕೇಳ್ತಾ ಇದ್ದೀನಿ.
You have won in a toss.
ಮತ್ತೆ ನಾವು ಹಂಗೆ ಹೇಳ್ತಾ ಇದ್ದೀನಿ ನೀನು.
ಬಸ್ರಿ ಆಯ್ಸೆ
ಬಸ್ರಿ ಆಸೆ. 8,000 ಬಿಲ್ ಮಾಡಿಬಿಟ್ಟು ಮುಕ್ತಲ್ಲಿ ಸಂತೋಷ ನೋಡಿ, ಸಂತೋಷನ.
ಪಾಪ. 2-2 ಸಾವಿರ ದಿನಕ್ಕೆ ಹೆಂಗಿದೆ, 8,000 2 ತಿಂಗಳಿಗೆ ಹೆಂಗಿದೆ, ನೀವೇ ಹೇಳಿ.
ಓಕೆ, ಅದೇ ಹೇಳ್ತೀವಿ, 2 ತಿಂಗಳು ಬರುತ್ತೆ ನೋಡೋಣ. ಓಕೆ, ಸಾರಿ ಮೌಲ್ಯ, ಎಲ್ಲ ಮುಂದೆ ಕೇಳಬೇಕಲ್ವ, sorry.
You have to be sorry. ನಾವು ಸಾಕಾಗುವಷ್ಟು ತಗೊಂಡಿದ್ದೀನಿ, ನೋಡೋಣ ಹೆಂಗ್ ಬ್ಯಾಲೆನ್ಸ್ ಆಗ್ತಿದೆ ಅಂತನಾರ ನಮಗೆ ಗೊತ್ತಿಲ್ಲ ಅಲ್ವಾ.
ಯಾಕೆ? ಹೌದಾ?
ಎಷ್ಟು ಸಲ ತಗೊಂತೀರಾ? ಇಲ್ಲ ನೀವು ಆನ್ಲೈನ್ ತರಿಸ್ತೀರ ಅಂದ್ರೆ it's okay for my no problem.
ಹಾಂ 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 ಹಾಂ
ಬಿಟ್ಬಿಟ್ಟು ಮೇಜರ್ ಆಗಿ ಎಣ್ಣೆ ಅದೆಲ್ಲ ಮತ್ತೆ ಎಷ್ಟು ಹೊಟ್ಟೆ ಉರಿದೆ ಅದಕ್ಕೆಲ್ಲ ತಗೊಂಡ್ಬಿಟ್ಟಿದ್ದೀನಿ, ಏನೂ ಇಲ್ಲ ಅನ್ಬಾರ್ದು
ತರಕಾರಿ ಬಿಟ್ಟು, ಹೌದು ಹೌದು, ದಿನ ಒಂದ್ಸತಿ ಆರ್ಡರ್ ಮಾಡಿದ್ರೆ 1,000 ರೂಪಾಯಿ ಬರುತ್ತಲ್ಲ. ಹ್ಞೂ. ಓ ಹೋ, ಓಕೆ, ಸಾರಿ ಮೌಲ್ಯ, ಸಾರಿ ಸಾರಿ ಸಾರಿ. ಕೇಳೋದು ಮಾತ್ರ ಮರ್ಯಾದಿಲ್ಲ ನೋಡು. ಹಾಂ, ಎಲ್ಲರ ಮುಂದೆ ಸಾರಿ ಕೇಳಿಸ್ಕೋಬೇಕಾ ನೀನು?
ಹಂಗಂತೇನಲ್ಲ.
ಇದು ಟೇಸ್ಟ್ ಸಕ್ಕತ್ತಾಗಿರುತ್ತೆ, ಆದರೆ ಬಡ್ಡಿ ಬಂದು ರೇಟ್ ನೋಡಿ. ಕೊಟ್ಟ ಪೇ ಮಾಡ್ದ? Thank you. 430. ಹಾಂ,
ಒಂದೊತ್ತು ಮೂರೊತ್ತಿಗೆ ಆಯ್ತಾ, ಒಂದಿನ ಕಂಪ್ಲೀಟ್ ಆಯ್ತಾ? ಅದೇ ತರ ಇನ್ನ 4 ತಗೊಂಡಿದ್ದೀನಿ.
ಹ್ಞೂ,
ಸೊ 2 ದಿನಕ್ಕೆ ಆಯ್ತಾ? 2 ದಿನಕ್ಕೆ 500 ರೂಪಾಯಿ ತರಕಾರಿ ಸಾಕಾಗಲ್ವಾ?
ಹೌದು.
ಮತ್ತೆ ನೋಡೋಣ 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 ಅಂದ್ರೆ ಏನ್ ಅರ್ಥ?
ನೋಡೋಣ ಅಂದಪ್ಪ, ನೋಡೋಣ ಅಂದ, ಅದರಲ್ಲೇನಿದೆ.
ಸೊ ಇವತ್ತಿಗೆ ಶಾಪಿಂಗ್ ಎಲ್ಲ ಮುಗ್ದಿದೆ. ನೀನ್ ಕೆಳಗಡೆ ಬರ್ಬೇಕು ಪದ್ದು.
ಈಗೆಂತ ಬೇಡ, ಒಂದು ಈಗ ನಮ್ಮ ಅಮ್ಮ ಮನೆ ಹತ್ರ ಇದೀವಿ, ಒಂದು 5 ನಿಮಿಷ ಬಿಟ್ಕೊಂಬ, ಕರೆಕ್ಟಾಗಿ 5 ನಿಮಿಷ ಬಿಟ್ಕೊಂಬ.
5 ನಿಮಿಷ ಬಿಟ್ಟು ಹಂಗೆ ನಿನ್ನ ಕೈ ರುಚಿ ಪಡ್ಡು ತಿನ್ಬೇಕು ಅನಿಸ್ತೈತೆ.
ಸೊ ನನ್ಗೆ ಪಾನ್ ಕೊಡಿಸಿ ಪಾಪ ಪ್ಲೀಸ್.
ಬಾ, ಇಲ್ಲೆಲ್ಲ ಅಂಗಡಿ ಇದೆ ತಮ್ರ.
ಹಾಂ ತರ್ ನಡೀರಿ. ಎಷ್ಟು ಮನೆ ಮದ್ವೆ ಆದಂಗಿಂದ ಕೇಳ್ತಾ ಇದ್ದೀನಿ ನಾನು.
ಓ, ಅಲ್ಲೇ ಇದ್ರ ರೆಕಾರ್ಡಿಂಗ್ ಎಲ್ಲ ಇದೆಯಾ?
ಆ ಕಳ್ಳ,
ಒಳ್ಳೆ ಬಿಟ್ಟು ಸಿಗ್ತಾ ಹಂಗಾರೆ. ನೋಡ್ತಾ, ಅದು ಗಂಡ ಎಷ್ಟು ಒಳ್ಳೆಯವನು ನೋಡಿ.
4 ವರ್ಷ ಆಯ್ತು ಒಂದ್ ಪಡ್ಡು ಪಾನ್ ಕೊಡ್ಸಕ್ಕೆ. ಬಿಡ ಬಿಡ ಬಿಡ, ಏನಕ್ಕೆ ಏನಕ್ಕೆ ಬೇಡ ಬೇಡ ಬೇಡ.
ನಂಗೆ
ವಿಷಯ ಏನಪ್ಪಾ ಅಂತ ಅಂದ್ರೆ, ನೀವು ನನಗೆ ಕಮೆಂಟ್ ಮುಖಾಂತರ ತಿಳಿಸ್ಬೇಕು, ಆನ್ಲೈನ್ ಶಾಪಿಂಗ್ ಬೆಸ್ಟಾ ಅಂದ್ರೆ ಆನ್ಲೈನಲ್ಲಿ ಇವಾಗ ನಾವು ತರಕಾರಿ ಮತ್ತೆ ಸಾಮಗ್ರಿಗಳನ್ನ ತರಿಸ್ಕೊಂತೀವಲ್ಲ ಅದು ಬೆಸ್ಟಾ, ಅಥವಾ ಈ ತರ ಹೋಗಿ ಒಂದ್ ತಿಂಗ್ಳಿಗೆ ಒಂದ್ಸಲ ಅಥವಾ 2 ತಿಂಗ್ಳಿಗೆ ಒಂದ್ಸಲ ಒಟ್ಟಿಗೆ ರೇಷನ್ ತರದು ಬೆಸ್ಟಾ ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ, ಓಕೆನಾ?
ನಿಮ್ಮನೇಲಿ ಹೆಂಗೆ ಶಾಪಿಂಗ್ ಮಾಡ್ತೀರಾ ಹೌದಾ ಅಂತ. ನಾವು ಸಂಪಾದನೆ ಮಾಡೋದು 90% ಸೇವಿಂಗ್ಸ್ ಇಲ್ಲ ಅಂದ್ರೆ ಲೆಕ್ಕ ಹಾಕೊಳ್ಳಿ, ಎಲ್ಲ ಅಲ್ಲಿಗೆ ಹೋಗುತ್ತೆ ಅಂದ್ರೆ ಲೆಕ್ಕ ಹಾಕೊಳ್ಳಿ.
ಅದು ಇದು ಎಲ್ಲ ಅದೇ ಅದೇ ಖಂಡಿತ. ಓವರ್ ಆಲ್ ಇವಾಗ ಈ ತರ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ, ನೆಕ್ಸ್ಟ್ ಹಿಂಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕು ಅಂತ ಅನ್ಕೊಂಡಿದ್ದೀನಿ. ಯಾಕಂದ್ರೆ ನನಗೆ ಆನ್ಲೈನ್ ನಲ್ಲಿ ತಗೊಂಡದು ಇದನ್ನು ಕಂಪೇರ್ ಮಾಡಿದಾಗ ಇಲ್ಲಿ ಬಂದು ತಗೊಳ್ಳೋದು ತುಂಬಾ ವರ್ತ್ ಅಂತ ವರ್ತ್ ಅನ್ಸ್ತು.
ಸ್ಯಾಟಿಸ್ಫ್ಯಾಕ್ಷನ್ ಇದೆ. ಏನು ಗೊತ್ತಾ, ನಂಗೆ ಇಷ್ಟನೇ ಆಯ್ತು ಎಲ್ಲ ಮುಗ್ದೋಗುತ್ತೆ ಅಂತ, ಹುಳ ಬಿದ್ದುಬಿಡುತ್ತೆ ಅಂತ. ಯಾಕಂದ್ರೆ ಡಾರ್ಲಿಂಗ್ಸ್, ನಾವು ಮುಂಚೆ ಎಲ್ಲ ಮದುವೆ ಆದ ನೋಡಿ ಅವೆಲ್ಲ ರೂಢಿ ಇದೆ.
ಈ ಅದಕ್ಕೆ ತಿಂಗಳ ಪಾಪ ಒಂದ್ ನಿಮಿಷ, ಅದೇನ್ ಗೊತ್ತಾ, ನಮ್ಗೆ ರೇಷನ್ ಎಲ್ಲ ಅವಾಗ ತಗೊಂಡ್ ಬರ್ತಾ ಇರುವಾಗ ನಾವು ಸಿನಿಮಾ ಶೂಟಿಂಗು ಬರೀ ಶೂಟಿಂಗ್ಸ್ ಎಲ್ಲ ಇರ್ತಾ ಇದ್ವಿ ನಾವು ಅವಾಗ, ಮೋಸ್ಟ್ ಅದೇ ಆಗೋಗ್ತಿತ್ತು. ಈಗ ಮದ್ವೆ, ಅಡುಗೆ, ಸಂಸಾರ ಎಲ್ಲ ಆಗಿದೆ. ಅದ್ ಹೆಂಗೆ ಅಂತ ನನ್ಗೆ ಐಡಿಯಾ ಬರ್ತಾ ಇಲ್ಲ ನೀವ್ ಹೇಳ್ತಾ ಇರೋದು.
ಬಟ್ ನಂಗೆ ನಾನು ನೋಡಿದ್ನಲ್ಲವ, ಅದಕ್ಕೆ ಇವನ್ ನಾನು ಬ್ಯಾಚುಲರ್ ಇದ್ದಾಗಲಿಂದನೂ ಅದೆಲ್ಲ ನೋಡಿದ ನೆನಪು. ಅದಕ್ಕೆ ಹಾಳಾಗ್ಬಿಡುತ್ತೆ ಹಾಳಾಗ್ಬಿಡುತ್ತೆ ಹಾಳಾಗ್ಬಿಡುತ್ತೆ, ಆ ಟೈಮಿಗೆ ತವರಣ ಸಾಕು ಅಂತ ಬೂಸ್ಟ್ ಬಂದ್ಬಿಡುತ್ತಲ್ವ. ಸರಿ, ಹೌದಾ ಇಲ್ವಾ ಹೇಳೋ?
ಈಗ ಅಡ್ಗೆ ಮಾಡಾಕ್ತದೀನಿ, ತಿಂತಿದ್ದೀರೋ ಅಲ್ವೋ?
ಹಾಂ,
ಅವಾಗ ನಿಜವಾಗ್ಲೂ ನಾವು ಅವಾಗ ಅಡ್ಗೆ ಮಾಡ್ಕೊಂಡು ತಿನ್ನೋ ಪರಿಸ್ಥಿತಿಲಿ ಇರ್ಲಿಲ್ಲ, ಸಮಯನೂ ಸಿಗ್ತಾ ಇರ್ಲಿಲ್ಲ ನಮ್ಗೆ. ಗ್ಯಾಸು ನೀವು ನಂಬೋದಿಲ್ಲ, 1.5 ವರ್ಷದವರೆಗೂ ಯೂಸ್ ಮಾಡಿದೀವಿ ನಾವು.
ಹ್ಞೂ, ಕರೆಕ್ಟ್.
ಆ ಟೈಮಲ್ಲಿ ನಮ್ಮ ಪ್ರತೀಕು.
ಈಗ ತಿಂಗಳಿಗೊಂದು ಗ್ಯಾಸ್ ಬೇಕು ಅಲ್ಲ.
ಮತ್ತೆ ಸಮಯ ಬಂದು 3 ಗಂಟೆ. ಹೆಂಗ್ ಕಾಣಿಸ್ತಿದ್ದೀನಿ ಅಂತ ನೋಡ್ಕೊಂತ ಇದ್ವಿ, ಹೆಂಗಿದೀನಿ ನೋಡಿ, ಹೆಂಗೋಗಿದೆ, ಹೆಂಗ್ ಬಂದಿದೀವಿ. ಮನೆಗೆ ರೀಚ್ ಆಗಿದ್ದೀವಿ.
ಸೊ ಡಾರ್ಲಿಂಗ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ಆ್ಯಕ್ಚುಲಿ ಮೌಲ್ಯ ಮೇಡಮ್ ಅವರು ಸ್ವಲ್ಪ ಮೂಡ್ ಅಪ್ಸೆಟ್ ಆಗಿದ್ದಾರೆ. ಏನಕ್ಕೆ ಯಾವಾಗಲಿಂದ ಮೂಡ್ ಅಪ್ಸೆಟ್ ಆಯಿತು ಅಂದರೆ, ಇವತ್ತೊಂದು ಪ್ರ್ಯಾಂಕ್ ಮಾಡಿದ್ರು ನನಗೆ. ಆ ಪ್ರ್ಯಾಂಕ್ ಇದರಲ್ಲಿ ಇನ್ಕ್ಲೂಡ್ ಆಗುತ್ತಾ ಗೊತ್ತಿಲ್ಲ.
ಇಲ್ಲ.
ಹೌದು, ಅದೇ ಅಂತಂದರೆ ಆ್ಯಂಗಲ್ ಚೆನ್ನಾಗಿಟ್ಟಿದ್ಲಂತೆ, ಅದು ಮೇಲ್ಗಡೆ ಸರ್ಕೊಂಡ್ಬಿಟ್ಟಿದೆ. ಅಯ್ಯಯ್ಯೋ, ಪ್ರತೀಕ್ ಅವ್ರ ಎಕ್ಸ್ಪ್ರೆಷನ್ಸ್ ಎಲ್ಲ ಬಂದಿಲ್ವಲ್ಲ ಹೇಗೆ ಅಂತ. ಬಟ್ ನಾನಂತೂ ಸರಿ ಮಕ್ಕರ, ಅದೇ ಮಕ್ಕರ ಆಗ್ಬಿಟ್ಟು ಪಕ್ಕದ ಮನೆಯವ್ರನ್ನೆಲ್ಲ ಕರೆದು ಬಿಟ್ಟಿದ್ದೆ. ನಾನು ಹೇಳ್ತಾ ಏನಿಲ್ಲ, CCTV record ಆಗಿರುತ್ತಲ್ಲಿ, ಅದು ಕಾಣಿಸ್ತಾ ಇದೆಯಲ್ಲ. ಅಲ್ಲ, ನಾನು ಮುಂಚೆ ಮುಂಚೆ ಪ್ರ್ಯಾಂಕ್ ಎಲ್ಲ ನಾನು ಹಾಗೆ ಅಲ್ಲ, CCTVದೆಲ್ಲ ತೆಗೆದು ಹಾಕೊಂತ ಇದ್ನಲ್ಲ, ಅದೇ ಥರ ಹಾಕೊಬೋದು ಅಂತ ಹೇಳ್ತಾ ಇದ್ದೀನಿ.
ಒಂಚೂರು.
ಮೇಡಮ್ ಅವ್ರಿಗೆ ಅಪ್ಸೆಟ್ ಇನ್ನೂ ಹೋಗ್ತಾ ಇಲ್ಲ, ಏನು ಬೇಜಾರಲ್ಲೇ ಇದ್ದೀನಿ. ಸ್ವೀಟಾಗಿ ಬಾಯ್ ಹೇಳು.
Bye, love you all. ಆದರೆ ನೀವೆಲ್ಲರೂ ನಾನು ಎಷ್ಟು ಟ್ರೈ ಮಾಡಿದೆ ಗೊತ್ತಾ, ನನಗೆ ತುಂಬ ಹರ್ಟ್ ಆಗ್ತೈತೆ,
ಅಲ್ಲ, that's okay, that's okay, no problem. ಕಲಿತಾ ಕಲಿತಾ ಎಲ್ಲ ಬರುತ್ತೆ.
ಅಳು ಬರ್ತೈತೆ, ಅಳಕೈತೆ, ಎಲ್ಲ ಸುಸ್ತೈತೈತೆ ಅದಕ್ಕೆ.
Okay okay darling, thank you, rest you, bye.
ಕಳಿಸ್ಬಿಡವ, edit ಮಾಡ್ಬಿಟ್ಟು.